ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಶಿಲ್ಪ ಜ್ಯೋತಿ ಬೆಳಗುವಂತಾಗಲಿ, ಭವಿಷ್ಯವು ಉಜ್ವಲವಾಗಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ಇಂದು ಸಂಪನ್ನಗೊಳ್ಳಿ.
ಆ ದೃಷ್ಟಿಯಲ್ಲಿ ನೋಡೋದಾದರೆ ಇವತ್ತು ರಾಮ ಮಂದಿರ ಪುನಃ ನಿರ್ಮಾಣ ಆಗಲಿಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಅಂದು ಮಾಡಿದ ಶಿಲ್ಪಿಗಳು. ಆ ಶಿಲ್ಪಗಳ ಕಾಲದಿಂದ ಶಿಲ್ಪ ಇವತ್ತು ದೊರಕಿದ್ದರಿಂದ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು.
ಒಂದು ಪೀಠಕ್ಕೆ ನಾನು ಆಹ್ವಾನಿಸ್ತಿದ್ದೇನೆ. ಗುರುಗಳಿಂದ ಶಾಲು ಹೊದಿಸಿ ಗೌರವಾರ್ಪಣೆ. ಇದೀಗ ಅವರ ಸನ್ಮಾನ ಪತ್ರದ ವಾಚನವನ್ನು ಆಂಗ್ಲ ಭಾಷೆಯಲ್ಲಿದೆ, ಅದನ್ನು ನಮ್ಮೆಲ್ಲರ ಪ್ರೀತಿಯ ರೋಹಿತಾಶ್ವ ಆಚಾರ್ಯ ಮುಂಬೈ, ನಮ್ಮ ಗುರುಗಳ ಪೂರ್ವಾಶ್ರಮದಿಂದಲೂ ಗುರುಗಳ ಅತ್ಯಂತ ಆಪ್ತರಾಗಿ, ಗುರುಗಳ ಅತ್ಯಂತ ಆಪ್ತರಾಗಿ ಪ್ರತಿಷ್ಠಾನದ ಎಲ್ಲ ಕಾರ್ಯಕ್ರಮ ಭಾಗವಹಿಸಿರುವಂತಹ ರೋಹಿತಾಚಾರ್ಯ ಮುಂಬೈ ಅವರಿಂದ ಈಗ ಸನ್ಮಾನ ಪತ್ರ ವಾಚನ.
ಓಂ ಶ್ರೀ ಗುರುಭ್ಯೋ.
ಅತಿಥಿಯಾಗಿರುವಂತಹ ಕೋಟೇಶ್ವರ ಲಕ್ಷ್ಮೀನಾರಾಯಣಾಚಾರ್ಯ ಅವರ ಸುಪುತ್ರ ರಥಶಿಲ್ಪಿ ರಾಜಗೋಪಾಲಾಚಾರ್ಯ ಅವರ ಪ್ರಯತ್ನ, ಬಹುಶಃ ಅವರು ಮೈಸೂರಿಗೆ ಹೋಗಿ ಅವರನ್ನ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಬೇಕು. ಅವರ ಒಂದು ಪ್ರಯತ್ನದಿಂದ ಇವತ್ತು ಅರುಣ್ ಯೋಗಿರಾಜ್ ಅವರು ಮುಂದಿದ್ದಾರೆ. ಈಗ ಅರುಣ್ ಯೋಗಿರಾಜ್ ಅವರ ಒಂದು ಸನ್ಮಾನ ಪತ್ರದ ವಾಚನವನ್ನು ನಮ್ಮೆಲ್ಲರ ಪ್ರೀತಿಯ ರೋಹಿತಾಶ್ವ ಆಚಾರ್ಯ ಮುಂಬೈ ಅವರು ವಾಚಿಸಿದರು.
ಓಂ ಶ್ರೀ ಗುರುಭ್ಯೋ ನಮಃ. And prostrate to the lotus feet of His Highness Param Pujya Jagadguru Anegundi Mahasamsthana Peethadheesha Ananta Shri Vibhushita Shri Kalahastendra Saraswati Mahaswamiji and taking his blessings and the permission to read out the silver plaque accolades to Shilpi Shri Arun Yogiraj today. Pitamaha Sarva Siddhi Achari to Shilpi Shri Arun Yogiraj on Saturday, today, 6, 2024, at Sri Saraswati Satsang Mandir, Padukudiyar. Dear Sri Shilpi Shri Arun Yogiraj Ji, as per the wishes and the direction of Sri His Highness Srimad Jagadguru Anegundi Mahasamsthana Saraswati Peethadhishwara Ananta Shri Vibhushita Kalahastendra Saraswati Mahaswamiji, this Pratishthan herewith confer the National Award and honor and your grandfather Sri Basavanna Shilpi, who was patronized by then King of Mysore Maharaj. Still you had a courage to carry on the traditional skills, thus becomes a role model to our enthusiastic young generation.
In the recent time, 20 feet tall statue of Sri Adi Shankaracharya in Kedarnath, 21 feet tall Hanuman statue at Chunchanakatte, Mysore district, white Amrutashila statue of Sri Swami Ramakrishna Paramahamsa in Mysore, 6 feet tall statue of Banashankari Devi, and 14.5 feet tall white Amrutashila statue of King of Mysore, Sri Jayachamaraja Wadiyar, etc., which made our community proud. His Highness Srimad Jagadguru Anegundi Mahasamsthana Saraswati Peethadhishwara Ananta Shri Vibhusha Kala Saraswati Mahaswamiji accolades Holy Mahamantrakshata and we Vishwakarma Brahmin wishing you a grand success to carry forward our legacy of Lord Vishwakarma for the mankind. Om Shri Gurubhyo Namaha.
ನಗದು, ಬೆಳ್ಳಿ ಫಲಕ, ಮೈಸೂರು ಪೇಟ, ಫಲಪುಷ್ಪ ಮತ್ತು ಹಾರಗಳೊಂದಿಗೆ ಇದೀಗ ಪ್ರತಿಷ್ಠಾನದ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿಗಳು, ರಾಷ್ಟ್ರಮಟ್ಟದ ಶಿಲ್ಪಿ, ಅಂತಾರಾಷ್ಟ್ರ ಮಟ್ಟದ ಶಿಲ್ಪಿ, ಶಿಲ್ಪಿ ಅರುಣ್ ಯೋಗಿರಾಜ್. ಮತ್ತೊಮ್ಮೆ ಜೋರಾದ ಕರತಾಳದಲ್ಲಿ. ಇಂತಹ ಶಿಲ್ಪಿಗಳು ಮತ್ತೆ ಮತ್ತೆ ನಮ್ಮ ಸಮಾಜದಲ್ಲಿ ಬರಲಿ. ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಕೂಡ ಇನ್ನಷ್ಟು ಕಾರ್ಯ, ಶಿಲ್ಪ ಕಾರ್ಯಗಳನ್ನು ಆಗಲಿ ಅಂತ ಆಶಿಸ್ತಾ, ಅತ್ಯಂತ ಕಿರಿಯ ವಯಸ್ಸಿನ ಹಿರಿಯ ಸಾಧಕ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಇದೀಗ ರಾಷ್ಟ್ರೀಯ ಹೊಯ್ಸಳ ಮಹಾಶಿಲ್ಪಿ ಮಲ್ಲಿತಮ್ಮ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ. ಪರಮಪೂಜ್ಯ ಜಗದ್ಗುರುಗಳ 14ನೇ ಪಟ್ಟಾಭಿಷೇಕ ವರ್ಧಂತಿ ಪುಣ್ಯ ಧರ್ಮಸಭೆಯಲ್ಲಿ ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ಪರಮಪೂಜ್ಯ ಜಗದ್ಗುರುಗಳಿಂದ ಶಾಲು ಹೊದಿಸಿ, ಅದೇ ರೀತಿಯಲ್ಲಿ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಶಿಲ್ಪಜ್ಯೋತಿ ಬೆಳಗುವಂತಾಗಲಿ, ಭವಿಷ್ಯವು ಉಜ್ವಲವಾಗಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ಇಂದು ಸಂಪನ್ನಗೊಳ್ಳಿ.
ಈಗಾಗಲೇ ನಾನು ಮಾಡುವ ಕೆಲಸದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಗುರುಗಳ ಸನ್ನಿಧಿಯಲ್ಲಿ ಇನ್ನೊಂದನ್ನು ಸೇರ್ಪಡೆ ಮಾಡಬೇಕು ಅಂತ ಇಚ್ಛಿಸುತ್ತಿದ್ದೇನೆ. ನಿನ್ನೆ ತಾನೇ ನಮ್ಮ ಅಮರನಾಥಿಗೆ 3 ವರ್ಷಕ್ಕಿಂತ ಮುಂದೆ ನಂದಿ ವಿಗ್ರಹನ ನಮ್ಮ ಕೈಯಿಂದ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕೀರ್ತಿಯು ಸಹ ನಮ್ಮ ಜನಾಂಗಕ್ಕೆ ಸೇರಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಶ್ರೀರಾಮನ ಉದ್ಘಾಟನೆ ಆದ ನಂತರ ಈ ಒಂದು ಕಾರ್ಯಕ್ರಮಗಳಲ್ಲಿ ಭೇಟಿ ನೀಡುವಂಥದ್ದು ಕೆಲವೊಮ್ಮೆ ಯಾವಾಗಲೂ ಇಷ್ಟೊಂದು ಕಾರ್ಯಕ್ರಮ, ಇಷ್ಟೊಂದು ಭೇಟಿಯಲ್ಲಿ ಏನು ಕಲ್ತ್ಕೊಂಡು ಹೋಗ್ತಾರೆ ಅಂದರೆ, ಇಲ್ಲಿ ಸಾಧನೆ ಮಾಡಿರುವಂತಹ ಮಹಾಪುರುಷರ ಭೇಟಿ ಮಾಡಿದ ಒಂದು ಸ್ಫೂರ್ತಿಯನ್ನ ಮುಂದಿನ ಕೆಲಸಗಳಲ್ಲಿ ಅದನ್ನ ಪ್ರೇರಣೆಯಾಗಿ ತೆಗೆದುಕೊಂಡು ಸಿಗುವಂಥ ಕೆಲಸವನ್ನ ಇನ್ನೂ ಹೆಚ್ಚು ಶ್ರದ್ಧೆಯಿಂದ ಮಾಡುವ ಶಕ್ತಿಯನ್ನು ಭಗವಂತ ಕಲ್ಪಿಸಲಿ ಅಂತ ಕೇಳ್ಕೊತೇನೆ. ಮಕ್ಕಳು ಇಲ್ಲಿ ಬಹಳ ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಯುವಕರಿಗೆ ಸಣ್ಣ ಒಂದು ಸಲಹೆಗಳು. ನಾವು ಯುವಕರಾಗಿದ್ದಾಗ ಸಣ್ಣ ವಯಸ್ಸಿನಲ್ಲಿ ಸಮಯದ ಬಗ್ಗೆ ಹೆಚ್ಚಿನ ಒಂದು ಆದ್ಯತೆ ನೀಡಬೇಕಾಗಿರ್ತದೆ. ಅದುವೇ ನನ್ನ ಒಂದು ಬಾಲ್ಯದಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೆ, ಈಗ ನಾವು ಮಾನವರು ಎಲ್ಲ ಕೆಲಸವನ್ನು ಎಲ್ಲವನ್ನು ಬೇಕಾಗಿರುತ್ತೆ ನಮಗೆ. ಆ ಸಮಯಕ್ಕೆ ಏನ್ ಮಾಡಬೇಕು ಅದನ್ನ ಮಾಡ್ತಾ ಇದ್ವಿ. ಸ್ನೇಹಿತರ ಜೊತೆ ಸಮಯಕ್ಕೆ ಸಮಯ ಕೊಡ್ತಾ ಇದ್ವಿ, ಖುಷಿಯಾಗಿ ಸಮಯ ಕಳೀತಾ ಇದ್ವಿ. ಆಟ ಆಟ ಆಡ್ಬೇಕಾದ್ರೆ ಖುಷಿಯಿಂದ ಆಟವನ್ನ ಆಡಿ ಸಮಯ ಕಳೀತಾ ಇದ್ವಿ. ಕುಟುಂಬದ ಜೊತೆ ಇರುವ ಸಮಯ ಹೆಚ್ಚಿನ ಸಂತೋಷದಿಂದ ಸಮಯ ಕಳೀತಾ ಇದ್ವಿ. ಕೆಲಸಕ್ಕೆ ಬಂದಾಗ ಸಹ ಕೆಲಸ ಸಮಯ ಬಹಳ ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದೆ. ಆ ಸಂತೋಷದಿಂದ ಮಾಡಿದ ಕೆಲಸಕ್ಕೋಸ್ಕರನೇ ಬಹುಶಃ ಎಷ್ಟೊಂದು ಅವಕಾಶ ಕೂಡ ಬಂದಿದೆ. ಮಾಡುವ ಕೆಲಸದಲ್ಲಿ ಸಂತೋಷ ಇರಲಿ, ಶ್ರದ್ಧೆ ಇರಲಿ, ಗುರು ಹಿರಿಯರ ಆಶೀರ್ವಾದವಿರಲಿ ಹಾಗೂ ಎಲ್ಲರಿಗೂ ನನಗೆ ಸಿಕ್ಕಂತ ಅವಕಾಶ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಗುರುಗಳ ಪಾದಾರವಿಂದ ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿಟ್ಲ ಇವರ ಯುವ ಸಾಧನೆಯನ್ನು ಗುರುತಿಸಿ ವರ್ಧಂತ್ಯುತ್ಸವದ ದಿವ್ಯ ವೇದಿಕೆಯಲ್ಲಿ ಪ್ರದಾನಗೈದ ಯುವ ಶಿಲ್ಪಿಗಳ ಪ್ರತಿಭಾ ಪುರಸ್ಕಾರ. ಶ್ರೀಮಠದ ವ್ಯಾಪ್ತಿ ಈಗ ಶ್ರೀ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀ ರಾಮಲಲ್ಲಾನ ವಿಗ್ರಹದ ನಿರ್ಮಾಣ ಕೆಲಸದಲ್ಲಿ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜರವರ ಜೊತೆಯಲ್ಲಿ ಸಹಕರಿಸಿ ಗುರುತಿಸಿಕೊಂಡಿರುವುದು ಅವರಿಗೂ ಅವರ ಕುಟುಂಬಕ್ಕೂ ಮಾತ್ರವಲ್ಲ, ಇಡೀ ವಿಶ್ವ ಬ್ರಾಹ್ಮಣ ಸಮುದಾಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಪ್ರಸ್ತುತ ಬೆಂಗಳೂರಿನಲ್ಲಿ ತನ್ನ ಪತ್ನಿ ಹರ್ಷಿತಾ ಹಾಗೂ ಪುತ್ರಿ ಕುಮಾರಿ ಗೀರ್ವಾಣಿಯೊಂದಿಗೆ ನೆಲೆಸಿ ಸಾಂಪ್ರದಾಯಿಕ ಶಿಲ್ಪ ಗುರುಕುಲ ಕಲಾಗ್ರಾಮ ಮಲ್ಲತಹಳ್ಳಿ ಗುರುಕುಲದಲ್ಲಿ ಪ್ರತಿಮಾ ಶಿಲ್ಪದ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರ ಶಿಲ್ಪವೃತ್ತಿ ಸಾಧನೆಯನ್ನು ಗುರುತಿಸಿ ಯುವ ಶಿಲ್ಪಿ ಪ್ರತಿಭಾ ಪುರಸ್ಕಾರ ಪ್ರದಾನಗೈಯುತ್ತಾ ಅವರ ಮುಂದಿನ ಜೀವನವು ಪರಮಪೂಜ್ಯ ಜಗದ್ಗುರುಗಳವರ ಶುಭಾಶೀರ್ವಾದ, ಪೀಠಮಾತೆ ಸರಸ್ವತಿಯ ಅನುಗ್ರಹದಿಂದ ಸನ್ಮಂಗಲವಾಗಲೆಂದು ಪ್ರಾರ್ಥಿಸುತ್ತೇವೆ. ಶ್ರೀ ವಿ
ಸಂಸ್ಥೆಗಳಲ್ಲಿ ದುಡಿದಿರುತ್ತಾರೆ. ಉಪನ್ಯಾಸಕಿಯಾಗಿಯೂ ಸೇವೆ ಇವರು ಸಲ್ಲಿಸಿದ್ದಲ್ಲದೆ ಹಲವಾರು ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ಎರಡು ದ್ವಿಲೋಹಗಳ ಶಿಲ್ಪ ಕೆತ್ತನೆಯ ರೀತಿಯ ಬಗ್ಗೆ.
ಶ್ರೀ ಸುರೇಂದ್ರ ಆಚಾರ್ಯ ಮತ್ತು ಶ್ರೀಮತಿ ಉಮಾವತಿ ದಂಪತಿಗಳ ಏಕೈಕ ಪುತ್ರರಾದ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ 1997ರಲ್ಲಿ ಜನಿಸಿದರು. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಪುತ್ತೂರು ವಿವೇಕಾನಂದ ಶಿಕ್ಷಣ ಸಂಸ್ಥೆಯಲ್ಲಿ ಪೂರೈಸಿ ನಂತರ ಬಾಲ್ಯದಲ್ಲಿಯೇ ನಮ್ಮ ಪಾರಂಪರಿಕ ಶಿಲ್ಪಶಾಸ್ತ್ರದ ಅಭ್ಯಾಸದ ಬಗ್ಗೆ ಆಸಕ್ತರಾದ ಇವರು 2018ರಲ್ಲಿ ಕಾರ್ಕಳದಲ್ಲಿರುವ ಕೆನರಾ ಬ್ಯಾಂಕ್ ಆಯೋಜಕತ್ವದ CA Kamath ಸಂಸ್ಥೆಯಲ್ಲಿ ಕರಕುಶಲ ತರಬೇತಿಗೆ ಸೇರಿ 1.5 ವರ್ಷಗಳ ಕಾಲ ಶಿಲ್ಪವೃತ್ತಿಯನ್ನು ಅಭ್ಯಾಸಗೈದ ನಂತರ ಡಾಕ್ಟರ್ ಜಿ ಜ್ಞಾನಾನಂದರವರ ನೇತೃತ್ವದಲ್ಲಿ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆ ಹಾಗೂ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ವತಿಯಿಂದ ಆರಂಭಗೊಂಡಿರುವ ಸಾಂಪ್ರದಾಯಿಕ ಶಿಲ್ಪ ಗುರುಕುಲ ಕಲಾಗ್ರಾಮ ಮಲ್ಲತಹಳ್ಳಿ ಬೆಂಗಳೂರು, ಇದರಲ್ಲಿ ದೇವಾಲಯ ಶಿಲ್ಪ ವಿಷಯದಲ್ಲಿ ಬ್ಯಾಚುಲರ್ ಆಫ್ ವಿಷುವಲ್ ಆರ್ಟ್ಸ್ ಪದವಿಯ ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿ ವ್ಯಾಸಂಗವನ್ನು ಮಾಡುತ್ತಿದ್ದಾರೆ. ಶ್ರೀಯುತರ ಉತ್ತರ ಪ್ರದೇಶದ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀ ರಾಮಲಲ್ಲನ ವಿಗ್ರಹದ ನಿರ್ಮಾಣ ಕೆಲಸದಲ್ಲಿ ಶಿಲ್ಪಿ ಶ್ರೀ ಅರುಣ್ ಯೋಗಿರಾಜ್ರವರ ಜೊತೆಯಲ್ಲಿ ಪಾಲ್ಗೊಂಡು ಗುರುತಿಸಿಕೊಂಡಿರುವುದು ಇವರ ಕಲಾ ಬದುಕಿನ ಅವಿಸ್ಮರಣೀಯ ವಿಷಯವಾಗಿದ್ದು, ಅವರ ಕುಟುಂಬಕ್ಕೂ ಮಾತ್ರವಲ್ಲ, ಇಡೀ ವಿಶ್ವಬ್ರಾಹ್ಮಣ ಸಮುದಾಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಇವರ ಸಾಧನೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಇವರನ್ನ ಸನ್ಮಾನಿಸಿ ಗೌರವಿಸಿವೆ. ಅವುಗಳಲ್ಲಿ ಶ್ರೀ ರಾಮಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಪುತ್ತೂರು ವಲಯದಿಂದ ಗೌರವಾರ್ಪಣೆ, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಗೌರವಾರ್ಪಣೆ, ಪುತ್ತೂರು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ವತಿಯಿಂದ ಗೌರವಾರ್ಪಣೆ ಮತ್ತು ಶ್ರೀ ವಿಶ್ವಕರ್ಮ ಮಂದಿರ ಬೀರಮಲೆ ಪುತ್ತೂರು ವತಿಯಿಂದ ಗೌರವಾರ್ಪಣೆಗಳು ಪ್ರಮುಖವಾಗಿವೆ. ಈ ಉದಯೋನ್ಮುಖ ಶಿಲ್ಪಿಯ ಸಾಧನೆಯನ್ನು ಗುರುತಿಸಿ ಯುವ ಶಿಲ್ಪಿ ಪ್ರತಿಭಾ ಪುರಸ್ಕಾರ ಪ್ರದಾನಗೈಯುತ್ತಾ ಅವರ ಮುಂದಿನ ಜೀವನವು
ವಿಶೇಷ ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಬೆಂಗಳೂರಿನ ಶ್ರೀಕಂಠಾಚಾರ್ಯರು ಒಂದು ಪ್ರೇರಣೆ ಅವರು ಹೇಳ್ತಾ ಇದ್ರು. ನಮ್ಮಲ್ಲಿ ಕೆಲವು ಜನ ಶಿಲ್ಪಿಗಳಿದ್ದಾರೆ, ಅವರದ್ದು ಹೆಸರು ನಮ್ಮೂರಿಗೆ ಗೊತ್ತಿಲ್ಲ. ಹಾಗಾಗಿ ಮಠದ ಮುಖಾಂತರ ಅವರ ಹೆಸರಿನಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಕೊಡುವ ಮುಖಾಂತರ ಅವರ ಹೆಸರನ್ನು ಅವರ ಸಾಧನೆಯನ್ನು ಗುರುತಿಸುವ ಪ್ರಯತ್ನ ಮಠದಿಂದ ಆಗಬೇಕು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಮಗೂ ಕೂಡ ತುಂಬ ಸರಿ ಅಂತ ಕಂಡಿತ್ತದು. ಇವತ್ತು ದೇವಸ್ಥಾನ ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು, ಇವತ್ತು ಪೂಜೆ ಮಾಡಲಿಕ್ಕೆ ಆಯಿತು. ಆ ದೃಷ್ಟಿಯಲ್ಲಿ ನೋಡೋದಾದರೆ ಇವತ್ತು ರಾಮ ಮಂದಿರ ಪುನಃ ನಿರ್ಮಾಣ ಆಗಲಿಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಅಂದು ಮಾಡಿದ ಶಿಲ್ಪಿಗಳು. ಆ ಶಿಲ್ಪಗಳ ಕಾಲದಿಂದ ಶಿಲ್ಪ ಇವತ್ತು ದೊರಕಿದ್ದರಿಂದ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇವತ್ತು ಶಿಲ್ಪಿಗಳನ್ನು ನಾವು ಗುರುತಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಯತ್ನಪೂರ್ವಕವಾಗಿ ಬೇರೆ ಬೇರೆ ವಿಭಾಗದ ಶಿಲ್ಪಿಗಳನ್ನು ಗುರುತಿಸಿ ನಮ್ಮ ಪ್ರತಿಷ್ಠಾನದವರು ಗುರುತಿಸಿದ್ದಾರೆ. ಬೇರೆ ಬೇರೆ ರಾಜ್ಯದ ಪ್ರಮುಖರನ್ನು ಕೂಡ ಕರೆದಿದ್ದಾರೆ. ನಾಳೆ 17 ರಾಜ್ಯದ ಪ್ರಮುಖರು ಬರ್ತಾ ಇದ್ದಾರೆ. ನನಗೊಂದು ಆಶ್ಚರ್ಯ ಆಯಿತು ಅಂದರೆ, ನಮ್ಮ ಕರಾವಳಿಯಲ್ಲಿ ತುಳು ಮತ್ತು ಕನ್ನಡ ಜಾಸ್ತಿ ಅಂದರೆ ಇಂಗ್ಲೀಷು, ಹಿಂದಿ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ತಮಿಳು ಮಾತಾಡಿದ್ರೆ ಚಪ್ಪಾಳೆ ತಟ್ಟಿದರು, ತೆಲುಗು ಮಾತಾಡಿದರೆ ಚಪ್ಪಾಳೆ ತಟ್ಟಿದರು. ನನಗೆ ತುಂಬ ಸಂತೋಷ ಆಯಿತು. ದಕ್ಷಿಣ ಭಾರತ ಎಲ್ಲ ಭಾಷೆಗಳು ನಮ್ಮ ತುಳುವರಿಗೆ ಗೊತ್ತಾಗ್ತದೆ ಅಂತ ಹೇಳಿ ತುಂಬ ಸಂತೋಷ ಆಯಿತು. ಮರೆತು ಹೋದ ನಮ್ಮ ಶಿಲ್ಪಿಗಳನ್ನು ಪುನಃ ಗುರುತಿಸುವಂಥ ಕಾರ್ಯಕ್ರಮ ಇದು. ಯುವ ಶಿಲ್ಪಿಗಳನ್ನು ಕೂಡ ಗುರುತಿಸುವಂಥದ್ದು. ಒಂದು ಅರ್ಥದಲ್ಲಿ ನಮ್ಮ ಶಿಲಾಯುಗದಿಂದ ಆಧುನಿಕ ಮಾನವನವರೆಗೆ ಈ ಪಯಣ ಸಾಗಿ ಬರಲಿಕ್ಕೆ ಯಾರು ಕಾರಣ ಅಂದರೆ ವಿಜ್ಞಾನಿಗಳು, ವಿಜ್ಞಾನ, ವಿಶೇಷ ಜ್ಞಾನ. ಅದನ್ನೇ ನಮ್ಮ ಶಾಸ್ತ್ರ ದೃಷ್ಟಿಯಲ್ಲಿ ಹೇಳೋದಾದರೆ ಶಿಲ್ಪ ಅಂತ ಹೇಳ್ತಾರೆ. ಶೀಲ ಸಮಾಧಿ, ತಪಸ್ಸು ಮಾಡುವಂಥದ್ದು, ಆಲೋಚನೆ ಮಾಡುವ.